ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಮಠ ಮಠ ಮಧ್ಯಾಹ್ನ ಒಂದು 12 ಗಂಟೆ ಆಗಿದೆ. ಈಗ ಬಂದು ನಾನು ಬ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಮೊನ್ನೆ ಒಂದು ಬೋಟ್ ಫಿಶಿಂಗ್ ತೋರಿಸಿದ್ದೆ ನಿಮಗೆ. ಅಂದರೆ ಇಲ್ಲೇ ಪಕ್ಕದಲ್ಲಿ ಕೆಲಸ ನಡೀತಾ ಇದೆ, ಅದನ್ನು ನೋಡ್ಕೊಬರೋಣ. ನಾನು ಕೂಡ ನೋಡಿ ತುಂಬ ದಿನ ಆಗಿತ್ತು. ಇವತ್ತೇನಂದರೆ ಸ್ವಲ್ಪ ಮಾಡೋಕ್ಕೂ ಕೂಡ ಏನು ತೋಟದಲ್ಲಿ ಕೆಲಸ ಇಲ್ಲ, ನೊಣ ಹೊಡ್ಕೊಂಡು ಕೂತಿದ್ದೆ, ಬೋರ್ ಹೊಡಿತಾ ಇತ್ತು. ಹಾಗೆ ನಮ್ಮ ಸಬ್ಸ್ಕ್ರೈಬರ್ಸ್ಗೂ ಕೂಡ ಯಾವಾಗೂ ನಮ್ಮ ತೋಟ ಮತ್ತು ನನ್ನನ್ನು ನೋಡಿ ನೋಡಿ ಅವ್ರಿಗೂ ಕೂಡ ಬೋರ್ ಹೊಡೆದಿರುತ್ತೆ ಅಂದ್ಬಿಟ್ಟು ಇವತ್ತು ಮನೆ ತೋರಿಸಿದ್ನಲ್ವ, ಅದನ್ನೇ ಒಂದು ಕೆಲಸ ಯಾವ ಮಟ್ಟಕ್ಕೆ ಬಂದಿದೆ ಅಂತ ನೋಡಿಕೊಂಡು ಬರೋಣ ಅಂತ ಇವಾಗ ತೋಪೊಳಗಡೆ ಹೋಗ್ತಾ ಇದ್ದೀನಿ. ನೀಲಗಿರಿ ಒಂದು ತೋಪುಗಳಲ್ಲಿ ಹೋಗ್ತಾ ಇದ್ದೀನಿ. ಅಂದರೆ ಕೆಲಸ ಬಂದು ಅಲ್ಲಿ ನಡೀತಾ ಇರೋದು, ಆ ಒಂದು ಕೆಲಸ ನೋಡೋದಕ್ಕೆ ಹೋಗ್ತಾ ಇದ್ದೀನಿ. ಅದೇನು ನಮ್ಮದಲ್ಲ, ಆದರೂ ಕೂಡ ಏನಂದರೆ ನಮಗೊಂಥರ ತುಂಬ ಜನಕ್ಕೆ ಈ ರೀತಿಯಾಗಿರುತ್ತೆ. ಯಾರಾದರೂ ಏನಾದ್ರು ಒಂದು ಕೆಲಸ ಮಾಡ್ತಾಯಿದ್ರೆ ಹೋಗಿ ಅಲ್ಲಿ ನೋಡೋದು, ಮತ್ತು ಯಾವ್ದಾದ್ರು ಒಂದು ಬೋರ್ವೆಲ್ ಓಡಿಸ್ತಾ ಇದ್ರೆ ಅದನ್ನು ಹೋಗಿ ನೋಡೋದು ತುಂಬಾ ಒಂದು ಹುಚ್ಚಂತಲೇ ಹೇಳ್ಬೋದು ಅಲ್ವಾ. ಅದೇ ರೀತಿಯಾಗಿ ಅದಕ್ಕೆ ನಾವು ಓನರ್ ಆಗಿಲ್ಲ ಅಂದರೂ ಪರವಾಗಿಲ್ಲ, ಏನಾದ್ರು ಕೆಲಸ ಪಕ್ಕದಲ್ಲಿ ಹೊಸ್ದಾಗಿ ಮಾಡ್ತಾಯಿದ್ರು ಅಂದರೆ ಅದನ್ನ ನೋಡೋ ಒಂದು ಆಸೆ ಸಿಕ್ಕಾಪಟ್ಟೆ ನಮಗಂತೂ ಇರುತ್ತೆ ಅಲ್ವಾ. ಓಕೆ, ಅದನ್ನ ನೋಡೋದಕ್ಕೆ ಇವಾಗ ಈ ಒಂದು ನೀಲಗಿರಿ ತೋಪಲ್ಲಿ ಹೋಗ್ತಾ ಇದ್ದೀನಿ. ಬನ್ನಿ, ಕೆಲಸ ಹೇಗೆ ಮಾಡ್ತಾಯಿದ್ರೆ, ಕೆಲಸ ಎಲ್ಲಿವರೆಗೂ ಮುಗಿಸಿದಾರೆ ಅಂತ ನೋಡ್ಕೊಂಡು ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ನಮ್ಮದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಬರುತ್ತೆ. ನೀವು ಮೊದಲಾಗಿ ನೋಡ್ಬೋದು. ಒಂದು ಕಡೆ ಕ್ಯಾಮ್ರಾ ನೋಡಬೇಕು, ಇನ್ನೊಂದು ಕಡೆ ಕೆಳಗಡೆ ನೋಡಬೇಕು. ಯಾಕಂದರೆ ಎಲ್ಲಂದ್ರೆ ಜಾಲಿ ಮುಳ್ಳುಗಳಿದ್ದಾವೆ, ಯಾಮಾರ ಕಾಲಿಗೆ ಆಗ್ತವೆ. ಅದರಲ್ಲೂ ಚಪ್ಪಲಿನಲ್ಲಿ ದೂರಿ ಒಳಗಡೆ ಮೇಲೆ ಕೈಕುತ್ತೆ, ಆ ರೀತಿಯಾಗಿ ಆಗುತ್ತೆ. ಅದಕ್ಕೋಸ್ಕರ ಕ್ಯಾಮ್ರಾ ನೋಡೋದು, ಈ ಕಡೆ ದಾರಿ ನೋಡೋದು ಒಂದು ಗೊತ್ತಿಲ್ಲ. ಓಕೆ, ಯಾರು ಕೂಡ ಇಲ್ಲ ಇಲ್ಲಿ, ನಾನೊಬ್ಬನೇ. ಅಂದರೆ ಈ ಕಡೆ ಬಂದು ಸಿಕ್ಕಾಪಟ್ಟೆ ಜನ ಸಂಚರಣೆ ಕಮ್ಮಿ, ಯಾರು ಕೂಡ ಇರೋದಿಲ್ಲ. ಇವರೇನೋ ಕೆಲಸ ಮಾಡ್ತಾಯಿದ್ರು, ಅವರು ಕೂಡ ಇದ್ದಂಗಿಲ್ಲ, ಮೋಸ್ಟ್ಲಿ ಎಲ್ಲ ಓಡೋಗ್ಬಿಟ್ಟಿದ್ದಂಗೆ ಅವ್ರೆ, ಯಾರು ಕೂಡ ಇಲ್ಲ ಇವತ್ತು. ಬನ್ನಿ, ಅವರಿಲ್ಲ ಅಂದರೆ ಏನು ಪರವಾಗಿಲ್ಲ, ನಾವೇ ಹೋಗಿ ನೋಡ್ಕೊಂಡು ಬರೋಣ. How how ಬಿಸಿ ಬೇರೆ, ಈ ಥರ ತೋಪುಗಳಲ್ಲಿ ಹೋಗೋಕ್ಕೆ ದಿಗ್ಲು. ಯಾಕಂದರೆ ಈ ಒಂದು ಬಿಸಿನಲ್ಲಿ ಹುಳ ಹುಟ್ರೆ ಜಾಸ್ತಿ ಹೊರಗಡೆ ಬರೋದು. ಭೂಮಿನಲ್ಲಿ ಇವಾಗ ಹಾವುಗಳು ಸ್ವಲ್ಪ ಇರೋದು ಕಡಿಮೆ, ಯಾಕಂದರೆ ಸೆಕೆಗೆ ಹೊರ್ಗಡೆ ಬಂದ್ಬಿಡುತ್ತೆ. ನಾವೇ ಇರೋಕ್ಕಾಗೋದಿಲ್ಲ ಮನೆಗಳಲ್ಲಿ. ಒಂದು ಫ್ಯಾನ್ ಓಡ್ತಾ ಇರಬೇಕು ಅಥವಾ AC ಇರಬೇಕು. ACಗಳೆಲ್ಲ ಇಕ್ಕಿಲ್ಲ ನಮ್ಮ ಮನೇಲಿ ಇನ್ನು. ಆ ಫ್ಯಾನುಗಳು ಕೂಡ ಓಡಿ ಓಡಿ ಬಿಸಿ ಬಂದೋಗಿರ್ತವೆ. ಅದೇ ರೀತಿಯಾಗಿ ನಾವು ಹೊರಗಡೆ ಬಂದು ಮರ ಕೆಳಗಡೆನ ಅಲ್ಲಿ ಎಲ್ಲ ಕೂತ್ಕೊಂತೀವಿ ನೋಡ್ರಿ, ಅದೇ ರೀತಿಯಾಗಿ ಹಾವುಗಳು ಕೂಡ ಅಷ್ಟೇ.
ಓಕೆ, ಯಾರೂ ಇಲ್ಲ ಇಲ್ಲಿ. ಹಲೋ, ಎನಿಬಡಿ ಇದ್ದಾರ್? ಅದೇನೋ ಹೇಳ್ತಾರಲ್ಲಪ್ಪ ಇಂಗ್ಲೀಷಲ್ಲಿ, ನಮ್ಗಂತೂ ಬರಲ್ಲ ಬಿಡ್ರಿ, ನೀವೇ ಅರ್ಥ ಮಾಡ್ಕೊಬಿಡ್ರಿ. ಓಕೆ, ಇದೇನೋ ಕಟ್ಟೆ ಕಟ್ಟಿದ್ದಾರೆ, ಯಾಕಂದರೆ ನೀರು ಆಚೆ ಹೋಗ್ಬಿಡ್ದಲ್ಲ ಅದಕ್ಕೆ. ಇಲ್ಲೇನೋ ಪೈಪ್ಲೈನ್ ಹಾಕ್ಬಿಟ್ಟಿದ್ದಾರೆ, ಮೊನ್ನೆ ಮಳೆ ಬಂದು ಒಂದಷ್ಟು ನೀರು ಹರಿದಿದ್ದಾವೆ. ಓಕೆ, ಈ ಕಡೆ ಬಂದು ನಮ್ಮ ತೋಟ, ಇದು ಬಂದು ಓಣಿ. ಈ ಒಂದು ಓಣಿಗೆ ಅಣೆಕಟ್ಟಾಕ್ಬಿಟ್ಟಿದ್ದಾರೆ. ಇದೇ ರೀತಿಯಾಗಿ ಮೊದಲೆಲ್ಲ ದೊಂಗರ ಇದ್ದಿದ್ದು, ಇವಾಗ ಅಗಲ ಮಾಡಿ ಈ ರೀತಿಯಾಗಿ ಇಟ್ಕಿಗಳನ್ನ ಜೋಡಿಸ್ಕೊಂಡು ಬಂದಿದ್ದಾರೆ. ಫಸ್ಟ್ನೇದಾಗಿ ಟಾರ್ಪಲ್ ಹಾಕವ್ರೆ, ಟಾರ್ಪಲ್ ಹಾಕಿ ಅದಾದಮೇಲೆ ಇಟ್ಕಿಗಳು ಜೋಡಿಸವ್ರೆ. ಇವ್ರ ಮಕ ಮುಚ್ಚ ಇಷ್ಟು ಇಟ್ಕಿಗಳು ಯಾರನ್ನ ಬಡವ್ರಕ ಭಕ್ತರ್ಕ ಕೊಟ್ಟಿದ್ರೆ ಆರಾಮಾಗಿ ಮನೆಯನ್ನ ಕಟ್ಕೊಂಡಿರೋರು. ಒಂದು 20 ಫ್ಲೋರ್ ಬಿಲ್ಡಿಂಗ್ ಕಟ್ಬೋದು ಅಷ್ಟು ಇಟ್ಕಿಗಳು ಜೋಡಿಸಿಕವ್ರ ನೆಲದಲ್ಲಿ. ಹಾಯ್. ಓಕೆ, ದುಡ್ಡಿರೋನ್ಕೊಂದು ಚಿಂತೆ, ದುಡ್ಡು ಇಲ್ದಿರೋನ್ಕೊಂದು ಚಿಂತೆ ಅಲ್ವಾ, ಆ ರೀತಿಯಾಗಿ. ಓಕೆ, ಅವ್ರ ದುಡ್ಡು ಅವ್ರ ಮಜಾ, ನಮ್ಗೆ ಯಾಕೆ ಬನ್ನಿ. ಇಲ್ಲೇನೋ ಪೈಪ್ ಹಾಕವ್ರೆ, ಏನು ಕೆಲಸ ಮಾಡ್ತಾರೋ, ನೀರು ಬಿಡ್ಬೋದು ಮೋಸ್ಟ್ಲಿ, ಇಲ್ಲಿಂದ ನೀರು ಬಿಡ್ಬೋದು. ಹೌದು, ಇದ್ಯಾವುದೋ ಟಾರ್ಪಲ್ಲು ಸೌಂಡ್ ಮಾಡಿದ್ದಕ್ಕೆ ಯಾವುದೋ ಹಾವೇನೋ ಬಂತು ಅಂತ ತಿಳ್ಕೊಂಡೆ. ಯಾಕೋ ಪೈಪ್ ಹಾಕವ್ರೆ, ಪರವಾಗಿಲ್ಲ, ಸ್ಟ್ರಾಂಗ್ ಆಗೈತಿ. ಟಿಂಗ್. ಓಕೆ, ಮೊನ್ನೆ ಮಳೆ ಬಿದ್ದಿದ್ದು ಅಲ್ಲೇನೋ ನೀರು ಸ್ವಲ್ಪ ಹರ್ಕೊಂಡು ಬಂದಿದೆ, ಎಲ್ಲ ಇಟ್ಕೆನೆ ಕುಡ್ದಾಕಿದೆ. ಓಕೆ, ಅಮ್ಮಮ್ಮ, ಅಯ್ಯೋ ಅಯ್ಯೋ ಅಯ್ಯೋ, ಈ ಕಡೆ ಹಳ್ಳ ಇದೆ, ನಾನು ನೋಡಿಲ್ಲ. ಬಿದ್ದ ದಬ್ಬ ಕಣ ಪ್ರೋಗ್ರಾಮ್ ಇತ್ತಲ್ಲಪ್ಪ. ಈ ಟಾರ್ಪಲ್ಲು ಮಂದಗೈತಾ ತೆಳ್ಳಗೈತಾ? ಟೇಸ್ಟ್ ಮಾಡ್ತೀನಿ ರೀ. ಅಯ್ಯ, ತೆಳ್ಳಗೈತೆ, ಒಳ್ಳೆ ಪೇಪರ್ ಇದ್ದಂಗೆ ನೋಡಿ, ಏನಕ್ಕೂ ಆಗಲ್ಲ. ಸುಮ್ಮನೆ ಬಿಲ್ಲೇಡ್ ಎತ್ಕೊಂಡು ಹಿಂಗಂದರೆ ಸಾಕು, ಕುಯ್ಕೊಂಡು ಹೋಗ್ಬಿಡುತ್ತೆ. ಜಾಸ್ತಿ ದಿನ ಬಾಳಿಕೆ ಬರೋಲ್ಲ ಟಾರ್ಪಲ್ಲು. ಇದಾದ ಮೇಲೆ ಇದ್ರ ಮೇಲೆ ಏನು ಮೋಲ್ಡ್ ಹಾಕ್ತಾರೋ ಏನು ಹಾಕ್ತಾರೋ ಪ್ಲಾಸ್ಟಿಂಗ್ ಮಾಡ್ತಾರೋ ಒಂದು ಗೊತ್ತಿಲ್ಲ, ಇನ್ನೂ ನೋಡಬೇಕು. ಇಷ್ಟು ದಿನ ಕೆಲಸಗಾರರಿದ್ರು, ಇವತ್ತೆಲ್ಲ ಹೋಗ್ಬಿಟ್ಟಿದ್ದಂಗೋರಿ. ಇಲ್ಲಾಂದರೆ ಅವರೊಂದು ಜಗಳ ನೋಡಬೇಕು ಒಂದೊಂದು ಟೈಮು. ಅದು ಹಿಂದಿನಲ್ಲಿ ಆ ಒಂದು ಹಿಂದಿಲಿ ಅದು ನಮ್ಗೆ ಸರಿಯಾಗಿ ಅರ್ಥ ಆಗೋದಿಲ್ಲ ಆ ಒಂದು ಲ್ಯಾಂಗ್ವೇಜು. ಅದರಲ್ಲಿ ಏನೇನೋ ಬೈಕೊಂಡು ಓಡಾಡ್ತಾ ಆಡ್ತಾರೆ. ಓಕೆ ಓಕೆ, ಇಲ್ಲಿವರೆಗೂ ಇಟ್ಟಿಗೆ ಜೋಡಿಸ್ಕೊಂಬಂದಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಜೋಡಿಸಿದ್ದಾರೆ. ಅಂದರೆ ಆ ಮರಗಳನ್ನ ಬಿಟ್ಟು ಎಷ್ಟು ಚೆನ್ನಾಗಿ ನೀಟಾಗಿ ಜೋಡಿಸಿದ್ದಾರೆ ನೋಡಿ. ಅದೇನದು, ಹಗ್ಗನ ಹಾವ ಒಂದು ಕೂಡ ಗೊತ್ತಿಲ್ವೇ? ಹಗ್ಗ ಹಗ್ಗ, ನಾನೆಲ್ಲ ಹಾವು ಅಂದ್ಕೊಂಡಿದ್ದೆ.
ಏನಕ್ಕೋ ಹಗ್ಗ ಹಾಕಿಲ್ಬಿಟ್ಟವ್ರಿ. ಓಕೆ, ನಮ್ಗೆ ಯಾಕೆ ಬನ್ನಿ, ನಮ್ಮ ಸುಮ್ಗೆ ವ್ಲಾಗ್ ಮಾಡಬೇಕು, ಅದಕ್ಕೋಸ್ಕರ ಬಂದಿದ್ದೀವಿ. ಓಕೆ, ಒಂದು ಸರಿ ಹಳ್ಳದಲ್ಲಿ ಇಳಿದ್ಬಿಡೋಣ, ಹಿಂಗಿದೆ ನೋಡೋಣ ಬನ್ನಿ. ಟನ್ ಏನಂದ್ರೆ ಗ್ರಿಪ್ ಚೆನ್ನಾಗಿದೆ. ಟನ್ ಟಡನ್ ಟನ್ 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 ಟನ್. ಅಯ್ಯ, ಹುಷಾರಾಗಿ ಇಳಿಬೇಕಪ್ಪು, ಏನೋ ಒಂದು ದಬ್ಬ ಹಾಕ್ಯಂಡ್ರೆ ಮುಖ ಮತ್ತೆ ಪರ್ಚ್ಕೊಂಡು ಹೋಗ್ತದೆ. How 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 how, ಅಮ್ಮ ಅಮ್ಮ ಯಪ್ಪ ಅಂತ ಇಳಿದ್ಬಿಟ್ಟೆ. ಇದು ಮೊನ್ನೇನೋ ನೀರು ಹರಿದಿರೋದು, ಅಂದರೆ ಇಡೀ ಸುತ್ತಮುತ್ತ ಎಲ್ಲೆಲ್ಲಿ ಬರುತ್ತೆ ಮಳೆ ನೀರೆಲ್ಲ ಇಲ್ಲೇ ಬಂದು ಸ್ಟೋರೇಜ್ ಆಗುತ್ತೆ. ಒಂಥರ ಚೆನ್ನಾಗಿದೆ ಓಡಾಡೋಕ್ಕೆ. ಈ ರೀತಿಯಾಗಿ ನಾವು ಬರೋ ಒಂದು ರೋಡಲ್ಲಿ, ಸಿಕ್ಕಾಪಟ್ಟೆ ಒಂದು ಹಿಂದಿನ ಬ್ಲಾಗಲ್ಲೆಲ್ಲ ನಿಮ್ಗೆ ತೋರಿಸಿದ್ದೀನಿ. ಆ ಒಂದು ಓಣಿನಲ್ಲಿ ಜೋಡಿಸ್ಬಿಟ್ರೆ ಎಷ್ಟು ಮಾತ್ರ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಯಾಕಂದರೆ ಆರಾಮಾಗಿ ಓಡಾಡ್ಬೋದು. ಎಷ್ಟೇ ಮಳೆ ಬಿದ್ರೂ ಕೂಡ ಗಾಡಿಗಳು, ಟೆಂಪೋಗಳು, ಟ್ಯಾಕ್ಟ್ರುಗಳು ಆರಾಮಾಗಿ ಓಡಾಡ್ಬೋದು. ಈ ರೀತಿಯಾಗಿ ಜೋಡಿಸ್ಬಿಟ್ರೆ ತುಂಬ ಚೆನ್ನಾಗಿ ಜೋಡಿಸಿದ್ದಾರೆ. ಇವ್ರು ಜೋಡಿಸಿರೋ ಇಟ್ಟಿಗೆ ಕಲ್ಲುಗಳಲ್ಲಿ ಸುಮಾರು ಒಂದು 20 ಫ್ಲೋರ್ ಬಿಲ್ಡಿಂಗ್ ಕಟ್ಬೋದು ಫ್ರೆಂಡ್ಸ್. ನೋಡಿ, ಹೊಟ್ಟೆ ಉರಿತೈತಿ ಇಟ್ಕೆಗಳು ನೋಡಿದ್ರಿ. ಅಂದರೆ ಇದೇನೋ ಬೋಟ್ ಫಿಶಿಂಗ್ ಮಾಡೋಕ್ಕೋ ಅಥವಾ ಸ್ವಿಮ್ಮಿಂಗ್ ಮಾಡ್ದಾರೋ ಅಥವಾ ಶೋಕಿಂಗ್ ಮಾಡಿದಾರೋ ಒಂದು ಗೊತ್ತಿಲ್ಲ. ಓಕೆ, ಕಾಲಕ್ರಮೇಣ ನೋಡೋಣ ಏನೇನಾಗುತ್ತೋ ಅಂತ ಅಲ್ವಾ? ಓಕೆ ಫ್ರೆಂಡ್ಸ್, ಕಾಮಗಾರಿ ಇಲ್ಲಿವರೆಗೂ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಇನ್ನು ಮುಂದಕ್ಕೆ ಏನೇನು ಮಾಡ್ತಾರೋ ಗೊತ್ತಿಲ್ಲ. ನೋಡಿ, ಈ ಥರ ಇಟ್ಟಿಗೆ ಹಾಕಿದ್ರು ಎಲ್ಲಿಂದನೂ ಕೂಡ ಮಣ್ಣು ಕೂಡ ಬಂದ್ಬಿಟ್ಟಿದೆ. ಇದೆಲ್ಲ ನೀರು ಹರಿದಿರೋ ಒಂದು ಮಾರ್ಕ್ ಇದು. ಇಲ್ಲಿ ಯಾರೋ ಬರ್ತಾ ಇದ್ದಾರೆ. ಯಾವೂರಣ್ಣ? ಆಂಧ್ರ. ఆంధ్ర అంటావో ఒరిస్సాలో అంటావో విశాఖపట్నమ్మా. ఏం చేస్తా ఉండవా? ఆయన పని ఎలా? పని ఎలా అయిందా? ಇದ್ರ ಮೇಲೆ ಸಿಮೆಂಟ್ ಕೊಡ್ತಾವ వేస్తావా? నీకు తెలీదా? ಇನ್ನೇನಪ್ಪ తెలియమని. అదేమి అదే రూము? DJ జనరేటరా? ನಮ್ಮ ಮಕ್ಕಳು ದೊಡ್ಡದೇ ಮಡಗಿದ್ದೀರಾ. ಓಕೆ, ಇಲ್ಲಿ ಯಾರೋ ಆಂಧ್ರ ಪಾರ್ಟಿ ಬಂದರು ಮಾತಾಡಿಸ್ದೆ. ನಮ್ಗೆ ಸರಿಯಾಗಿ ತೆಲುಗು ಬರೋದಿಲ್ಲ, ಆದರೂ ಕೂಡ ಸ್ವಲ್ಪ ಮೇಂಟೈನ್ ಮಾಡೋಣ. ಇಲ್ಲೇನೋ ಹಾಕಿದ್ದಾರೆ, ಏನಿದು?
ಇದೇನಿದು ಅಮ್ಮ, ಸರಿಯಾಗಿ ತಗುಲ್ತು ನನಗೆ ಕಾಲ್ಗೆ. ಓಕೆ, ಇಲ್ಲೆಲ್ಲ ಏನೋ ಕೆಲಸ ಮಾಡ್ತಾ ಇದ್ದಾರೆ, ಅಲ್ಲಿದ್ದಾರೆ ನೋಡಿ. ಅವನ್ಯಾರೋ ನನ್ನೇ ನೋಡ್ತಾವನೆ, ಯಾರು ಇವನು ಕ್ಯಾಮ್ರಾ ಇಟ್ಕೊಂಡವನೆ ಅಂತ. ಅಪ್ಪ, ನಾನು ವ್ಲಾಗ್ ಮಾಡ್ತಾ ಇರೋದು, ಹೋಗೋ ತಂದೆ, ನೀನೇನು ಮಾಡ್ತಾ ಇಲ್ಲ, ನೋಡೋಕೆ ಒಳ್ಳೆ ಕಳ್ಳಿದ್ದಂಗಿದ್ದೀಯ. ಓಕೆ ಫ್ರೆಂಡ್ಸ್, ಇದೆಲ್ಲ ಆಲ್ಮೋಸ್ಟು ಹಿಂದಿನ ವ್ಲಾಗಲ್ಲಿ ತೋರಿಸಿದ್ದೀನಿ ನಿಮಗೆ. ಇನ್ನು ನೋಡಿದ್ದಾಯಿತು, ಏನಂದರೆ ಕೆಲಸ ಇರಲಿಲ್ಲ, ಕಾರ್ಯ ಇರಲಿಲ್ಲ, ಸುಮ್ಮನೆ ನೋಡ್ಕೊಂಡು ಬರೋಣ ಅಂತ ಬಂದೆ. ನೋಡಿದ್ದಾಯಿತು, ಇನ್ನು ಹೋಗೋಣ ನಮ್ಮ ಪಾಡಕ್ಕೆ ನಾವು. ಇನ್ನು ಇದನ್ನು ಏನೇನು ಮಾಡ್ತಾರೋ ನೋಡೋಣ. ಬೋಟ್ ಫಿಶಿಂಗ್ ಮಾಡ್ತಾರೋ ಸ್ವಿಮ್ಮಿಂಗ್ ಮಾಡ್ತಾರೋ ಒಂದು ಕೂಡ ಗೊತ್ತಿಲ್ಲ. ಓಕೆ, ಇದೇ ರೀತಿಯಾಗಿ ಮಾಡಲಿ, ಸ್ವಲ್ಪ ಉದ್ಧಾರ ಕೂಡ ಆಗುತ್ತೆ, ಸ್ವಲ್ಪ ಜನಸಂಚಾರಣೆ ಕೂಡ ಇರುತ್ತೆ. ಮೊದಲೆಲ್ಲ ಇಲ್ಲಿ ಈ ಕಡೆ ಒಂದು ಕಾಗೆ ನರಿ ಕೂಡ ಓಡಾಡ್ತಾರಿಲ್ಲ, ಇವಾಗೇನೋ ಇತ್ತೀಚೆಗೆ ಏನೇನೋ ಮಾಡ್ತಾ ಇದ್ದಾರೆ. ಇದೆಲ್ಲ ಮಾಡಿದ್ದಾದಮೇಲೆ ಸ್ವಲ್ಪ ಜನ ಓಡಾಡ್ತಾರೆ, ನಾವು ನೋಡೋಣ ಅಲ್ವಾ. ಓಕೆ, ಇನ್ನು ಮುಂದಕ್ಕೆಲ್ಲ ಏನೇನು ಮಾಡ್ತಾರೆ ಅದು ಕೂಡ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತಾ ಇರ್ತೀನಿ. ಅದು ಕೂಡ ನೀವು ನೋಡ್ಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮೊಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಫಸ್ಟ್ ನಿಮಗೆ ನೋಡ್ಕೊಂಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಮತ್ತೆ ಈ ಒಂದು ದಿನನ ಎಕ್ಬೇಕು, ಎಕ್ಕೋಣ. ಯಾಕೋ ಇವ್ ನನ್ನೇ ನೋಡ್ತಾವನೆ, ಅದೇನೋ ಜನ್ರೇಟ್ರ್ ಅಂತೆ, ಅಷ್ಟು ದೊಡ್ಡದಾ ಏನಪ್ಪ ನಮ್ಗೆ ಗೊತ್ತಿಲ್ಲ. ಏನೋ ಕೇಳಿದ್ದಕ್ಕೆ TJ TJ ಅಂತವನೆ. ನಮ್ಗೆ TJ ಅಂದರೆ ಗೊತ್ತಿರೋದು ಒಂದೇ, ಅದು ಏನಪ್ಪ ಅಂತ ಕೇಳಿದ್ದಕ್ಕೆ ಅವನ್ನ TJ TJ ಅನ್ನೋ. ನಮ್ಗೆ TJ ಅಂದರೆ ಒಂದು ಸಾಂಗ್ ಅನ್ನೋದು ಗೊತ್ತು ಅಲ್ವಾ. ಏನನ್ನ ಆಗಲಿ ಅವ್ರ ಪಾಟ್ ನಮಗೆ. ಬನ್ನಿ. ಓಕೆ ಫ್ರೆಂಡ್ಸ್, ಅಂತೂ ಇಂತೂ ದಿನ್ನೇ ಹಾಕಿದೆ. ಏನಂದರೆ ಎಕ್ಕಕ್ಕೆ ಒಳ್ಳೆ ಗ್ರಿಪ್ ಇದೆ, ಇಟ್ಕಿಗಳಲ್ವಾ, ಒಳ್ಳೆ ಗ್ರಿಪ್ ಅಂತೂ ಇದೆ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ಮರಿಬೇಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮ್ಗೆ ನೋಡ್ಕೊಂಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತಿದ್ದೀನಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ದು ಬರ್ತೀನಿ. ಅಲ್ಲಿವರೆಗೂ ಕಾಯ್ತೀರಿ. Take care, bye friends.